ಈಗ ಎ ಸಿ ಸಿ ಅವರು ಕೂಡ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಕೇಂದ್ರದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅದರಲ್ಲಿ ಬಹುಮುಖ್ಯವಾದ ಗ್ಯಾರಂಟಿ ಏನಂದ್ರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಕೇಂದ್ರದಿಂದ. ಅದರ ಜೊತೆಗೆ ಇನ್ನು ಎಂಟು ಸಾವಿರ ರೂಪಾಯಿ ಹಾಕಿ ಹತ್ತು ಸಾವಿರ ರೂಪಾಯಿ ತಿಂಗಳು ತಿಂಗಳು ಗಂಡ ಮನೆ ಯಜಮಾನ.
ಪೂಜೆಯನ್ನ ಸಲ್ಲಿಸಿ ದುಡುಗುಂಟೆ ಗ್ರಾಮದಲ್ಲಿ ನಿಮ್ಮ ಎಲ್ಲರನ್ನೂ ಕೂಡ ಈ ತಿಂಗಳ ಇಪ್ಪತ್ತಾರನೇ ತಾರೀಕು
నేను నిలబడినాను. నా గుర్తు చెయ్యి ఒకటే నంబర్. దయచేసి అందరూ ఓటేయాలని రిక్వెస్ట్ చేస్తా ఉన్నాను.
ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಆಗಮಿಸಿದ್ದಾರೆ, ಜಿ ಮುನಪ್ಪಣ್ಣನವರು ಆಗಮಿಸಿದ್ದಾರೆ. ಅವ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿದ್ದಂತಹ ರಾಜೀವ್ ಗೌಡರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ಪುಟ್ಟ ಆಂಜನೇಯವರು ಬಂದಿದ್ದಾರೆ, ಅವ್ರಿಗೂ ಗೌತಮ್ರವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ.
ಕಾರಣಾಂತರದಿಂದ ನಮ್ಮಲ್ಲೇ ಗೊಂದಲ ಆಗಿ ನಾವು ಶಾಸಕರನ್ನ ಇಲ್ಲಿ ಪಡೆಯುವಂತದ್ದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೂ ಪಕ್ಷದ ಹಿತದೃಷ್ಟಿಯಿಂದ ಇಬ್ಬರನ್ನ, ರಾಜೀವ್ ಗೌಡ್ರನ್ನ, ಪುಟ್ಟ ಆಂಜನಪ್ಪನವರನ್ನ ಇಬ್ಬರನ್ನ ಇವತ್ತು ಒಟ್ಟಿಗೆ ಒಟ್ಟಿಗೆ ಸೇರಿಸ್ಕೊಂಡು ಏನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ನಲವತ್ತೈದು ವರ್ಷಗಳಿಗಿಂತ ಹೆಚ್ಚು ಸಮಯದಿಂದ ಬಲಿಷ್ಠವಾಗಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಿರ್ತಕ್ಕಂಥ ಈ ಇವತ್ತು ಇವರಿಬ್ಬರನ್ನ ಒಟ್ಟಿಗೆ ಸೇರಿಸ್ಕೊಂಡು ನಾವು ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಲವನ್ನ ಪ್ರದರ್ಶನ ಮಾಡ್ಬೇಕಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಾವೆಲ್ಲರೂ ಇವತ್ತು ತಮ್ಮ ಮುಂದೆ ಬಂದಿದ್ದೀವಿ. ನಾನು ರಾಜೀವ್ ಗೌಡ್ರಿಗೂ ಮತ್ತು ಪುಟ್ಟ ಆಂಜನಪ್ಪನವ್ರಿಗೆ ನನ್ನ ಹೃದಯಪೂರ್ವಕವಾದಂತ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಪಕ್ಷ ಇದ್ರೆ ನಾವೆಲ್ಲರೂ, ಪಕ್ಷ ಇಲ್ಲದೆ ಇದ್ರೆ ನಾವ್ ಯಾರು ಯಾವುದೇ ಸ್ಥಾನಮಾನಕ್ಕೆ ಹೋಗೋಕ್ ಸಾಧ್ಯ ಇಲ್ಲ. ಅದರಿಂದ ಇವತ್ತು ದೊಡ್ಡ ಮಟ್ಟದಲ್ಲಿ ಈ ಚುನಾವಣೆಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮುಖಂಡರ ಶಕ್ತಿಯನ್ನ ನಾವು ತೋರ್ಪಡಿಸುವಂತದಕ್ಕೆ ಒಂದು ಒಳ್ಳೆ ಅವಕಾಶ ಆಗಿದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಕೆ ವಿ ಗೌತಮ್ ಅವರ ಕ್ರಮ ಸಂಖ್ಯೆ ಒಂದು, ಆ ಕ್ರಮ ಸಂಖ್ಯೆ ಒಂದಿಗೆ ತಮ್ಮ ಅಮೂಲ್ಯವಾದ ಮತವನ್ನ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ನಲವತ್ತು ಐವತ್ತು ವರ್ಷಗಳ ಕಾಲ ವಿ ಮುನಿಯಪ್ಪನವ್ರನ್ನ ಇಲ್ಲಿ ಎಂ ಎಲ್ ಎ ಮಾಡಿದ್ವಿ, ಮತ್ತೆ ಸುಧಾಕರಣ್ಣವ್ರನ್ನ ಇವತ್ತಿಲ್ಲಿ ಅಲ್ಲಿ ಎಂ ಎಲ್ ಎ ಮಾಡಿ ಅವರ ಸುಧಾಕರಣ್ಣವ್ರ ಕುಟುಂಬದವ್ರನ್ನ ಎಂ ಎಲ್ ಎ ಮಾಡಿ ಮಿನಿಸ್ಟರ್ ಮಾಡಿ ಈ ಭಾಗದಲ್ಲಿ ಕೆಲಸಗಳನ್ನ ಮಾಡೋದಕ್ಕೆ ಏನ್ ಬೇಕಂತ ಶಕ್ತಿ ತುಂಬಿದೆ. ಇವತ್ತು ಅದೇ ರೀತಿ ನಮ್ಮ ಲೋಕಸಭೆಗೆ ಕೆ ವಿ ಗೌತಮಣ್ಣವ್ರು ನಿಂತಿದ್ದಾರೆ. ಅವರು ಕೂಡ ಗೆಲ್ಲಿಸೋದ್ರ ಮುಖಾಂತರ ಒಂದು ಲಕ್ಷಕ್ಕೂ ಹೆಚ್ಚಿನ ಓಟ್ಗಳ ಮುಖಾಂತರ ನಾವು ಅವ್ರನ್ನ ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸ್ಕೊಳ್ಳೋಣ. ನಮ್ಗೆಲ್ಲ ಗೊತ್ತಿದೆ, ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಏನು ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣೆಗೆ ಮುಂಚಿತವಾಗಿ ಏನು ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅನ್ನೋ ಮಾತು ಹೇಳಿದ್ದೀವಿ. ಇವತ್ತು ಏನು ನುಡಿದಂತೆ ನಡೆದ ಒಂದೇ ಒಂದು ಸರ್ಕಾರ ಇದೆ ಅಂದ್ರೆ ಅದು ಯಾವ ಸರ್ಕಾರ? ಕಾಂಗ್ರೆಸ್ ಸರ್ಕಾರ. ಬಡವರ ಪಕ್ಷ ಯಾವ ಪಕ್ಷ? ಕಾಂಗ್ರೆಸ್ ಪಕ್ಷ. ಇವತ್ತು ಬಡವರಿಗಾಗಿ, ದೀನ ದಲಿತರಿಗಾಗಿ ಇರೋ ಒಂದೇ ಒಂದು ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕೋಸ್ಕರ ಇವತ್ತು ಹೇಳ್ತಿದ್ದೀವಿ, ಇವತ್ತು ಕಾಂಗ್ರೆಸ್ ಪಕ್ಷದ ಗುರುತು ಎಲ್ಲೇ ಹೋಗ್ಲಿ, ಯಾವುದೇ ಊರಿಗೆ ಹೋಗ್ಲಿ, ಒಂದು ಸ್ಕೂಲ್ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಆಗಿರುತ್ತೆ. ಒಂದೇನೋ ಒಂದು ಕಟ್ಟಡ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಆಗಿರುತ್ತೆ. ಬಡವರಿಗೋಸ್ಕರ ಇರೋ ಒಂದೇ ಒಂದು ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕೋಸ್ಕರ ಹೇಳ್ತೀನಿ, ಇವತ್ತು ಲೋಕಸಭೆಗೆ ನಮ್ಮ ಕೆ ವಿ ಗೌತಮಣ್ಣವ್ರನ್ನ ಆಯ್ಕೆ ಮಾಡಿ ಏನೇ ಆಗ್ಲಿ ಇವತ್ತು ಶತಸಿದ್ಧ ಮಾಡಿ ಇವತ್ತು ನಾವೆಲ್ಲರೂ ಇವತ್ತು ನಿಲ್ಬೇಕಾಗಿದೆ. ಏನೇ ಆಗ್ಲಿ ಅವ್ರನ್ನ ಆಯ್ಕೆ ಮಾಡಿ ಅವರ ಕ್ರಮ ಸಂಖ್ಯೆ ಒಂದು. ಏನಪ್ಪ ಕಾಂಗ್ರೆಸ್ ಪಕ್ಷದ ಗುರುತು? ಕೈ ಗುರುತು, ಹಸಿರು ಗುರುತು. ನಾವು ತಿನ್ಬೇಕಾದ್ರೆ ಕೈ ಬೇಕು, ಯಾರಿಗಾರ ಕೈ ದಾನ ಮಾಡ್ಬೇಕಾದ್ರೆ ಕೈ ಬೇಕು. ಅದಕ್ಕೆ ಓಟು ಕೂಡ ನಾವು ಯಾವ್ದು ಕೊಡ್ಬೇಕು? ಕೈಗೆ ಕೊಡ್ಬೇಕು. ಆ ಭಗವಂತಿದಾನೆ. ಈ ಮತದಾರ ಬಂಧುಗಳಿದ್ದೀರಿ, ಈ ನೀವೇ ಭಗವಂತರು, ನೀವು ಡಿಸೈಡ್ ಮಾಡ್ತೀರಿ ಏನಾಗ್ಬೇಕು ಅನ್ನೋದನ್ನ. ಇವತ್ತು ನಮ್ಮ ನಿಮ್ಮ ಮುಂದೆ ಚಾಲೆಂಜ್ ಆಗಿರೋದು ಕೆ ವಿ ಗೌತಮಣ್ಣವ್ರನ್ನ ಏನೇ ಆಗ್ಲಿ ಲೋಕಸಭೆ ಕಳಿಸ್ಬೇಕು, ಕಳಿಸ್ಕೊಡೋಣ. ಎಲ್ರಿಗೂ ಒಳ್ಳೇದಾಗ್ಲಿ.
ఎలక్షన్ బాండ్ అని పేరు చెప్పరే. ఓ అన్ని కోట్లు ఇన్ని కోట్లు ఫారిన్ లో ఉన్నాయి, ఎత్తుకొస్తే ఆ దుడ్డంతా ఎత్తుకొచ్చేస్తాము స్విస్ బ్యాంక్ లో. ఇంకా ఆ దుడ్డు ఎంత అవుతుందంటే ఒక మనిషికి పదిహేను లక్షలు అకౌంట్లోకి వేస్తాము. ఈ దేశంలో ఉండే ప్రతి ఒక్క ప్రజకి అని చెప్పి పదిహేను అయిపోయి స్విస్ బ్యాంకులే యావదిలే. జాతుల మధ్య విభేదాలు పెట్టి మీరు ఓటు ఓటు వేయించుకునే ప్రయత్నాలు చేస్తూ ఉంటారు. మీకు అందరికీ తెలిసిందే, దేవేగౌడలు కుమారస్వామి వాళ్ళు టీవీ వస్తే కళ్ళు నీళ్ళు పెడతా ఉంటారు. ఒక్కొక్కసారి మనకి భయం అయిపోతుంది, మన టీవీ ఏమన్నా ఏడుస్తా ఉందే పాప అని భయం అయిపోతుంది. ఆ రకంగా కళ్ళల్లో నీళ్లు పెడతారు దేవేగౌడలు వాళ్ళ కుమారులు. ఏం నాటకం ఆడుతా ఉన్నారు? దేశ విడిచిపెట్టి వెళ్ళిపోతాను అని చెప్పి సన్మాన్య దేవేగౌడలు, మోదీ ఏమన్నా ప్రధానమంత్రి అయితే ఈ దేశాన్ని వదిలేసి వెళ్ళిపోతాను అని చెప్పి మరొకసారి చెప్పి, ముందు జన్మ ఏమన్నా ఒకటి ఉంటే నేను ముస్లిమాన్ కుటుంబంలో పుడతాను అని చెప్పి ఈ పొద్దు ముస్లిం వాళ్ళు అందరూ మేము వద్దంట, పోండ పోండ మా పార్టీకి రావద్దంట, మేము బీజేపీలో విలీనం అయిపోయినాము అంటా ఉన్నారు. దయపెట్టి యోచన చేయండి. ఈ ఎలక్షన్ లో మూడు సీట్లు తీసుకోండి, రెండు సీట్లు వాళ్ళ కుటుంబ సదస్సులే, వేరే వాళ్ళు ఎవరిని చేర్పించుకుని వెళ్ళే వాళ్ళు పేరుకి మాత్రం అంతే, దుడిపించుకునే మాత్రం కావాల కార్యకర్తలు ముఖండ్లు.
ಚಿಲಕಲನೇರ್ಪು ಹೋಬಳಿ ನಮ್ಮ ಅಧಿಕೃತ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ರವರು, ಅವ್ರಿಗೂ ಸಹ ಒಂದ್ ಜೈಕಾರ ಹೇಳ್ಬೇಡ, ಗಟ್ಟಿಯಾಗಿ ನೀವು ಚಪ್ಪಾಳೆ ತಟ್ಟಿ ಜೈಕಾರ ಹಾಕೋದ್ರ ಮೂಲಕ ಗೆಲ್ಲಿಸ್ತೀವಿ ಅಂತ ಧೈರ್ಯ ತುಂಬೋಣ.
ಎರಡು ದಿನಗಳಿಂದ ಅಂಬೇಡ್ಕರ್ ಸಾಹೇಬರ ಜಯಂತಿನ ನಾವು ಆಚರಣೆ ಮಾಡಿದ್ವಿ. ಏನಕ್ಕೆ ಆಚರಣೆ ಮಾಡಿದೀವಿ ಅಂದ್ರೆ, ಈ ದೇಶಕ್ಕೆ ಸಂವಿಧಾನನ ಕೊಟ್ಟರು, ಎಲ್ಲೂ ಸಹ ತಾರತಮ್ಯ, ಬಡವರು, ದೀನದಲಿತರು, ದುರ್ಬಲರಿದ್ದವರು, ಅನುಕೂಲಸ್ಥರು ಎಲ್ಲರೂ ಸಹ ಸಮಾಜದಲ್ಲಿ ಅನುಕೂಲವಾಗಿ ಬಾಳ್ಬೇಕು ಅಂತೇಳಿ ಒಂದು ಒಳ್ಳೆ ಉದ್ದೇಶನ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಸಂವಿಧಾನ ಕೊಟ್ರು. ಅದ್ರ ಅಡಿಯಲ್ಲಿ ನಾವು ಬದುಕೊಂಡು ಬರ್ತಾ ಇದೀವಿ. ಕೊಟ್ಟಿದ್ದಾರೆ ಅವರು. ಒಳ್ಳೆ ಬಟ್ಟೆ ಹಾಕೊಳ್ಳೋದು, ಓಡಾಡೋಂಥದ್ದು, ದೇಶ ಚೆನ್ನಾಗಿದೆ ಅಂತೇಳಿ ಬಾಯಿ ಮಾತು ಹೇಳೋಂಥದ್ದು. ಆದ್ರೆ ಬಡವರಿಗೆ ಮನೆ ಕಟ್ಟಂತ ಕಾರ್ಯಕ್ರಮಗಳು ಆಗ್ತಾ ಇದೆ. ಹತ್ತು ವರ್ಷ ಆಗಿದೆ. ರೈತರು, ಗ್ರಾಮ ಪಂಚಾಯತಿ ಸದಸ್ಯರು ಮುಖಂಡರಿದ್ದೀರಿ ನೀವು, ಮನೆಗಳು ಕಟ್ಟೋದಕ್ಕೆ ಅನುದಾನ ಬರ್ತಾ ಇಲ್ಲ ಪಂಚಾಯತಿಗಳಿಗೆ. ರೈತರಿಗೆ ಅವ್ರಿಗೆ ಅನುಕೂಲ ಆಗೋ ರೀತಿ ಕಾರ್ಯಕ್ರಮಗಳು ಮಾಡ್ತಾ ಇಲ್ಲ. ಕಾರ್ಮಿಕರಿಗೆ ಅನುಕೂಲ ಆಗಂತ ರೀತಿ ಕಾರ್ಯಕ್ರಮಗಳು ಮಾಡ್ತಾ ಇಲ್ಲ. ವಿದ್ಯಾವಂತ ಯುವಕರಿಗೆ ಉದ್ಯೋಗನೇ ಮರೀಚಿಕೆ ಆಗ್ಬಿಟ್ಟಿದೆ. ಈ ರೀತಿಯಾದಂತ ವಾಸ್ತವಿಕವಾಗಿ ನಾವೆಲ್ಲ ಬದುಕ್ಬೇಕು. ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ನಮ್ಮ ಪರವಾಗಿ ಆಲೋಚನೆ ಮಾಡ್ತಾರೆ, ಯಾರಿಗೆ ಮತ ಕೊಟ್ರೆ ನಮ್ಗೆ ಶಕ್ತಿ ಬರ್ತದೆ ಅಂತೇಳಿ ಒಂದು ನಾವು ಚಿಂತನೆ ಮಾಡ್ಬೇಕಾಗ್ತದೆ. ಆ ಚಿಂತನೆ ಸಾಕಾರವಾಗ್ಬೇಕಾದ್ರೆ, ನಾವೆಲ್ಲ ಕೆಲಸ ಕಾರ್ಯಗಳಾಗ್ಬೇಕಾದ್ರೆ ಮತ್ತೆ ಈ ದೇಶದಲ್ಲಿ ಕಾಂಗ್ರೆಸ್ ಬರ್ಬೇಕು. ಈ ಗೌತಮ್ ಅಂತೇಳಿ ಯುವಕರು ನಿಮ್ಮ ಬೆನ್ನು ನಿಂತ್ಕೊಳ್ಬೇಕು.
ಈಗ ಎ ಸಿ ಸಿ ಅವರು ಕೂಡ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಕೇಂದ್ರದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅದರಲ್ಲಿ ಬಹು ಮುಖ್ಯವಾದ ಗ್ಯಾರಂಟಿ ಏನಂದ್ರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಕೇಂದ್ರದಿಂದ. ಅದರ ಜೊತೆಗೆ ಇನ್ನು ಎಂಟು ಸಾವಿರ ರೂಪಾಯಿ ಹಾಕಿ ಹತ್ತು ಸಾವಿರ ರೂಪಾಯಿ ತಿಂಗಳು ತಿಂಗಳು ಗಂಡ ಮನೆ ಯಜಮಾನರಿಗೆ ಅದರಿಂದ ಸ್ವಲ್ಪ ಹೊರೆ ಕಡಿಮೆ ಆಗುತ್ತೆ. ನಿಮ್ಮನ್ನ ಯಾರು ಹೆಣ್ಮಕ್ಳು ದುಡ್ಡು ಕೇಳಲ್ಲ, ನೀವು ಬೇರೆ ಅದಕ್ಕೆ ಉಪಯೋಗಿಸಬಹುದು, ಮಕ್ಕಳಿಗೆ ಮದುವೆಗೆ ವಿದ್ಯಾಭ್ಯಾಸಕ್ಕೆ ಉಪಯೋಗಿಸಬಹುದು, ಮನೆ ಖರ್ಚೆಲ್ಲ ಹೆಣ್ಮಕ್ಳು ನೋಡ್ಕೊಳ್ತಾರೆ. ಇಂತ ಒಂದು ಉನ್ನತ ಆಲೋಚನೆ ಬರೋದು ಬರೀ ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ. ಮತ್ತೆ ಅಧಿಕಾರಕ್ಕೆ ಬಂದ್ರೆ ನೀವೇನು ವ್ಯವಸಾಯ ವ್ಯವಸಾಯಕ್ಕೋಸ್ಕರ ಏನು ಲೋನ್ಗಳು ತಗೊಂಡಿದ್ದೀರಾ, ಬಂದ ಎರಡೇ ತಿಂಗಳಲ್ಲಿ ಆ ಲೋನ್ ಎಲ್ಲ ಮಾಫಿ ಮಾಡ್ತಾರೆ.
మాజీ సచివులైనటువంటి వి మునప్పన్న గారు, శిడ్లఘట్ట విధానసభ క్షేత్రానికి అభ్యర్థులుగా ఉన్నటువంటి మన రాజు గౌడ్ గారు, పుట్టన్న గారు అందరూ కూడా ఈ గ్రామాలకు వచ్చినారు. ఎలక్షన్ లో మీరందరూ కూడా మన చేయి గుర్తుకి ఓటేసి మన కాంగ్రెస్ పార్టీ తరఫున పోటీ చేస్తున్నటువంటి గౌతమ్ గౌతమ్ గారిని చాలా ఎక్కువ మెజార్టీలో మీరు గెలిపించాలా.
ಹಲೋ, ಎಲ್ರೂ ಸಾವಧಾನವಾಗಿ.
ಮತದಾರ ಬಂದು ವಿನಂತಿ, ಇದೇ ತಿಂಗಳು ಇಪ್ಪತ್ತಾರರಂದು ನಡೆಯುವ ಹಲೋ, ಸಾಧಾರಣ ಈಗ ಸಭೆ ಪ್ರಾರಂಭ ಆಗುತ್ತೆ. ಈ ಒಂದು ಸಭೆಯಲ್ಲಿ ಭಾಗವಹಿಸಿರುವಂತ ಈ.